ಕ್ಷುದ್ರ ಮೃತ್ಯು, ವ್ಯಾಳ ಮೃತ್ಯು, ಅಕಾಲ ಮೃತ್ಯು, ಶತ್ರು, ನೀಚ ಶತ್ರು, ಸರ್ವವಿಧ.
ಸರ್ ಇವತ್ತು
ಇಲ್ಲಿ ಬಂದಿರೋ ಟಾಕ್ಸಿಕ್ ಕೆಫೆ ಅಂತ ಓಪನ್ ಮಾಡಿ ಬಂದಿದ್ದು. ಇಲ್ಲಿ ಫುಡ್ ಎಲ್ಲ ಚೆನ್ನಾಗಿದೆ, ಸರ್ವೀಸು ಚೆನ್ನಾಗಿದೆ. ಮೆನು ಕಾರ್ಡಲ್ಲಿ ನೋಡ್ದು ರೇಟೆಲ್ಲ ಬೇರೆ ರೆಸ್ಟೋರೆಂಟ್ಗೆ ಹೋಲ್ಸಿದ್ರೆ ಇದು ಚೀಪೆಸ್ಟ್ ಇದೆ. ನಾವು ಕೊಡೋ ರೇಟಿಗೆ ಫುಡ್ಡು ಚೆನ್ನಾಗಿ ಸಿಗುತ್ತೆ.
ನಿಮ್ಮ ಏನೇನು ಸ್ಪೆಷಲ್ ಸರ್?
ಸ್ಪೆಷಲ್ಲು ಬಿರಿಯಾನಿ ಚೆನ್ನಾಗಿದೆ, ಪ್ಲಸ್ ಲಾಲಿಪಾಪ್ ಚೆನ್ನಾಗಿದೆ. ನಮ್ಮ ಮಗಳಿಗೆ ಲಾಲಿಪಾಪ್ ಅಂದರೆ ತುಂಬ ಇಷ್ಟ, ಅದರಿಂದ ಟೇಸ್ಟ್ ನೋಡೋ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದೊಂದು ಫ್ಯಾಮಿಲಿ ರೆಸ್ಟೋರೆಂಟ್, ಒಳ್ಳೆ ಸರ್ವಿಸ್ ಇದೆ, ನೀಟ್ನೆಸ್ಸು ಅದೇ ಥರ ಇದೆ.
ಓಕೆ, ಏನು ಹೇಳಕ್ಕೆ ಬರ್ತೀರಾ, ಇಷ್ಟಪಡ್ತೀರಾ ಕಸ್ಟಮರ್ಗೆ?
ರೇಟ್ಸು 5 out of 5 ಕೊಡ್ತೀವಿ, 10 ಆಫ್ 10 ಕೊಡ್ತೀವಿ.
ಓಕೆ,
ಒಟ್ಟಿನಲ್ಲಿ ಫ್ಯಾಮಿಲಿ ಬಂದು ಆರಾಮಾಗಿ ಊಟ ಮಾಡಿ ಹೋಗ್ಬೋದು ಸರ್. ಚೆನ್ನಾಗಿದೆ ರೆಸ್ಟೋರೆಂಟ್.
ನೀನೇನು ಹೇಳ್ತೀಯ?
ಚೆನ್ನಾಗಿದೆ.
ಏನು ಚೆನ್ನಾಗಿದೆ?
ಎಲ್ಲನೂ ಕೂಡ ಚೆನ್ನಾಗಿದೆ, ಊಟ ಕೂಡ ತುಂಬ ಚೆನ್ನಾಗಿದೆ.
ಏನೇನು ತಿಂದೆ?
ನಾನು ಬಿರಿಯಾನಿ ತಿಂದೆ, ಲಾಲಿಪಾಪ್ ತಿಂದೆ, ತುಂಬ ಚೆನ್ನಾಗೈತೆ.
ಹೌದಾ? ಓಕೆ ಪುಟ್ಟ, ಒಳ್ಳೆಯದಾಗಲಿ.
Okay, thank you sir.
Hi.
ಎಲ್ಲಿಗೆ ಬಂದಿದ್ಯಾ? ಎಲ್ಲಿದೆಯಾ ಈಗ ನೀನು?
ಹೋಟೆಲ್.
ಏನು ಹೋಟೆಲ್ ಹೆಸರು?
ಮರ್ತೋಯ್ತು.
ಟಾಕ್ಸಿಕ್.
ಟಾಕ್ಸಿ.
ಏನು ತಿಂದೆ ನೀನು?
ಬಿರಿಯಾನಿ, ಕಬಾಬ್, ಲಾಲಿಪಾಪ್.
ಹಾಂ, ಮೂರು ತಿಂದ? ಇನ್ನು ಬೇಕಾ?
ಎಷ್ಟೆಷ್ಟು ತಿಂದೆ?
ಜಾಸ್ತಿ ಜಾಸ್ತಿ.
ಜಾಸ್ತಿ ಜಾಸ್ತಿ ಅಂದರೆ ಎಷ್ಟು?
ಒಂದು.
ಒಂದೇನಾ? ಹೆಂಗಿತ್ತು? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಏನು ಇಷ್ಟ ಆಯಿತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಓಕೆ.
ಮತ್ತೆ ಬರ್ತೀಯಾ ನೀನು? ನಿಮ್ಮ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಬರ್ತೀಯಾ? ಹೌದಾ? ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯಾ? ಓಕೆ.
ಏನಂತ ಹೇಳ್ತೀಯಾ?
ಹೋಟೆಲ್ ಚೆನ್ನಾಗಿತ್ತು ಅಲ್ಲಿ.
ಹೋಟೆಲ್ ಚೆನ್ನಾಗಿತ್ತು ಅಂತ ಹೇಳ್ತೀಯಾ? ತಿಂಡಿ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ಹಾಂ, ಗುಡ್. ಓಕೆ, thank you Chinni.
Welcome.
ಹಾಗೆ ಇರಿ, ಒಂದು ಫೋಟೋ ತಗೊಳ್ಳೋಣ.